ಲೈಫಲ್ಲಿ ಏನೋ ಮಾಡ್ಬೇಕು ಅನ್ಕೊಂಡಿರ್ತೀವಿ, ಮಾಡ್ಲೇಬೇಕಂತ ಡಿಸೈಡು ಆಗಿರ್ತೀವಿ. ಆವಾಗ ಹೋಗಿ ಯಾರನ್ನಾದ್ರೂ ಫ್ರೆಂಡ್ಸ್ನ ಸ್ವಲ್ಪ ಸಜೆಷನ್ಸ್ ಕೇಳಿ ನೋಡೋಣ ಅಂತ ಹೋಗಿ ಕೇಳ್ತೀವಿ. ಅವಾಗ ಏನಂತಾರೆ ಗೊತ್ತಾ? ಒಳ್ಳೆಯವರಾಗಿದ್ರೆ ಪರವಾಗಿಲ್ಲ. ಸೊ ಇನ್ ಕೇಸ್ ಅವ್ರೇನಾದ್ರು ಇವ್ನು ಹೆಂಗಾದ್ರೂ ಇವ್ನು ಏನಾದ್ರೂ ಮಾಡಿ ಕೆಳಗಡೆ ತಳ್ಳಿಬಿಡ್ಬೇಕು ಅಂತ ಕಾಯ್ತಿರ್ತಾರೆ ಸ್ವಲ್ಪ ಜನ. ಅವರು ನಿಮ್ಗೆ ಸಜೆಷನ್ಸ್ ಕೊಡ್ತಾರೆ. ಹೆಂಗ್ ಕೊಡ್ತಾರೆ ಗೊತ್ತಾ? ಇವ್ನ ಹೆಂಗಾದ್ರೂ ಮಾಡಿ ನಾವು ಹಳ್ಳಕ್ ತಳ್ಬಿಡ್ಬೇಕು ಅಂತ ಏನಾದ್ರೂ ಮಾಡಿ, ಸೊ ನಿನ್ ಕೈಯಲ್ಲಿ ಆಗಲ್ಲ, ನೀನ್ ಮಾಡಕ್ ಆಗಲ್ಲ, ಸೊ ನೀನೇನ್ ಅಷ್ಟು ದೊಡ್ಡವನ್ ಆಗ್ಬೋದಾ, ನೀನ್ ಮಾಡಕ್ಕೆಲ್ಲ ಆಗಲ್ಲ, ಬಿಟ್ಬಿಡು, ನಿನ್ ಕೈಯಲ್ಲಿ ಇದು ತುಂಬಾ ಕಷ್ಟ ಈ ಕೆಲಸ ಅಂತ ಕೆಳಗೆ ತಲ್ಲೋರು ಇರ್ತಾರೆ. ಹೇ, ನೀನ್ ಮಾಡು ಮಚ್ಚ, ನಾನ್ ಇರ್ತೀನಿ, ನೀನ್ ಮಾಡು ಕಂದ, ನಾನ್ ಇರ್ತೀನಿ ಅಂತ ಮೋಟಿವೇಟ್ ಮಾಡಿ ಮುಂದೆ ಕಲ್ಸೋರು ಇರ್ತಾರೆ. ನೋಡಿ, ಇಲ್ಲಿ ನಾವು ಒಂದು ತಿಳ್ಕೊಬೇಕು, ಅದೇನಂದ್ರೆ ನಾವ್ ಏನಾದ್ರೂ ಒಂದು ಕೆಲಸ ಸ್ಟಾರ್ಟ್ ಮಾಡ್ತಿದೀವಿ ಅಂದ್ರೆ ಅದ್ರ ಮೇಲೆ ನಮ್ಗೆ ಸೊ ಐಡಿಯಾ ಇರ್ಬೇಕು, ಈ ಕೆಲಸ ಪ್ರಾಪರ್ ಆಗಿ ನಮ್ ಕೈಯಲ್ಲಿ ಮಾಡಕ್ ಆಗುತ್ತೆ ಅಂತ ನಿಮ್ ಮೇಲೆ ನಿಮ್ಗೆ ನಂಬಿಕೆ ಇರ್ಬೇಕು. ಯಾರನ್ನೂ ಹೋಗಿ ಕೇಳೋದ್ ಬೇಡ, ನಿಮ್ ಕೈಯಲ್ಲಿ ಆಗುತ್ತೆ ಮಾಡಕ್ಕಂದ್ರೆ ನೀವೇ ಅದನ್ನ ಎಷ್ಟೇ ರಿಸ್ಕ್ ಆದ್ರೂ ಸರಿ ಮುಂದೆ ಹೋಗಿ ನೀವೇ ಆರಾಮಾಗಿ ಮಾಡ್ಬೋದು, ಸರಿನಾ? ಅವ್ರನ್ನ ಕೇಳ್ತೀನಿ ಇವ್ರನ್ನ ಕೇಳ್ತೀನಿ ಅಂತ ದಯವಿಟ್ಟು ನಿಮ್ ಟೈಮ್ ನೀವು ವೇಸ್ಟ್ ಮಾಡಕ್ ಹೋಗ್ಬೇಡಿ. ಕೇಳೋದು ಒಳ್ಳೇದೇ. ಸೊ ನಿಮ್ಗೆ ತುಂಬಾ ಕ್ಲೋಸ್ ಆಗಿರ್ತಾರೆ, ಸೊ ಇವ್ರ ಹತ್ರ ಇದು ಬಂದು ಶೇರ್ ಮಾಡ್ಕೊಂಡ್ರೆ ಕರೆಕ್ಟ್ ಆಗಿ ಬಂದು ಇವರು ಫೀಡ್ಬ್ಯಾಕ್ ಕೊಡ್ತಾರೆ ಅಂತ ಒಂದು ಮೈಂಡ್ ಸೆಟ್ ನಿಮ್ಗಿದ್ರೆ, ಅಂತವ್ರು ಯಾರಾದ್ರೂ ನಿಮ್ ಜೊತೆ ಇದ್ರೆ ಅವ್ರನ್ನ ಮಾತ್ರ ಕೇಳೋದಕ್ಕೆ ಹೋಗಿ, ಅನ್ವಾಂಟೆಡ್ ಆಗಿ ಯಾರನ್ನೂ ಹೋಗಿ ಕೇಳಿ ಅವ್ರು ಇದನ್ ಬಿಟ್ರು ಅದನ್ ಬಿಟ್ರು ಅಂತ ನಾವು ಬಂದು ಆ ಕೆಲ್ಸನ ಬಂದು ಕ್ವಿಟ್ ಮಾಡೋದ್ ಬೇಡ. ಅದ್ರಿಂದ ನನ್ ಕಡೆಯಿಂದ ಒಂದು ಮಾತು ಏನಂದ್ರೆ, ನೀವೇನ್ ಮಾಡ್ಬೇಕು ಅನ್ಕೊಂಡಿದ್ರು ಅದು ನೀವೇ ಮಾಡೋದಕ್ಕೆ ಟ್ರೈ ಮಾಡಿ, ಯಾರನ್ನೂ ಹೋಗಿ ಕೇಳೋದಕ್ಕೆ ಹೋಗ್ಬೇಡಿ, ಸರಿನಾ? ಇನ್ ಕೇಸ್ ಏನಾದ್ರೂ ನೆಗೆಟಿವ್ಸ್ ಬಂದ್ರು ಕೂಡ ಅದನ್ನ ಯಾವ ರೀತಿ ನಾವು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಂಡು ನಾವು ಮುಂದೆ ಹೋಗ್ಬೇಕಂತ ನೋಡ್ತಾ ಇರ್ಬೇಕು. ಸೊ Morning with Raju, Jai Hind, Jai Bharat, Jai youthpower. ಮತ್ತೆ ಸಿಗೋಣ, ಎಲ್ರಿಗೂ ಒಳ್ಳೇದಾಗ್ಲಿ.